Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ನಾನು ಭಾವಿಸ್ತೇನೆ. ನಾನು ಹಳ್ಳಿಯಿಂದ ಎರಡು ಎಳೆ ಹಲಸಿನಕಾಯಿ ತೊಗೊಂಡು ಬಂದಿದ್ದೆ. ಅದರಲ್ಲಿ ಒಂದು ಟೇಸ್ಟಿಯಾದ ಕಬಾಬ್ ಮಾಡೋದನ್ನು ತೋರಿಸಿದೆ. ಹಾಗೆ ಇನ್ನೊಂದು ಹಲಸಿನಕಾಯಲ್ಲಿ ಟೇಸ್ಟಿಯಾದ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಮಾಡೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೊದಲಾಗಿ ಕೈಗೆಲ್ಲ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಅಂಟಿರುತ್ತೆ ಇದ್ರ ಮೇಲೆ. ಇದು ಅಂಟನ್ನೆಲ್ಲ ಈ ಥರ ಪೇಪರಲ್ಲಿ ಒರೆಸ್ಕೋಬೇಕು ಫಸ್ಟು. ಇದ್ರ ಮೇಲಿಂದೆಲ್ಲ ಸಿಪ್ಪೆಲ್ಲ ತೆಗೆದಿಟ್ಕೋಬೇಕು. ಈ ಥರ ಎಲ್ಲ ಮೇಲ್ಗಡೆದೆಲ್ಲ ಹಿಂಗೆ ಸಿಪ್ಪೆ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಈ ಥರ ನಾಲ್ಕು ಭಾಗ ಮಾಡಿಕೊಂಡು ಇದ್ರ ಮಧ್ಯ ಭಾಗ ತೆಗೆದಿಟ್ಕೋಬೇಕು. ಈಗ ಈ ಥರ ಕಪ್ಪಾಗಿ ಕಾಣಿಸುತ್ತೆ, ಆಮೇಲೆ ಚೆನ್ನಾಗಾಗುತ್ತೆ. ಈ ಥರ ಸಣ್ಣ ಸಣ್ಣ ನಮಗೆ ಯಾವ ಅಳತೆ ಬೇಕೋ ಆ ಅಳತೆಯಲ್ಲೇ ಕಟ್ ಮಾಡ್ಕೋಬೇಕು. ಈ ಥರ ಮಧ್ಯ ಭಾಗ ಹಿಂಗೆ ತೆಗೆದಿಟ್ಕೋಬೇಕು. ಈಗ ನೀರೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಾಗಿದೆ. ಚೆನ್ನಾಗಿ ತೊಳ್ಕೊಬೇಕು. ಒಂದ್ಸರಿ ತೊಳ್ಕೊಂಡ್ರೆ ಸಾಕು. ಸ್ವಲ್ಪ ಪಾತ್ರೆ ನೀರು ಇಟ್ಕೊಂಡಿದ್ದೀನಿ. ಇಷ್ಟು ನೀರು ಇಟ್ಕೊಂಡ್ರೆ ಸಾಕು. ಗ್ಯಾಸ್ ಆನ್ ಮಾಡ್ಕೊಂಡು ಈಗ ನಾವು ತೊಳೆದಿಟ್ಟಂಥ ಹಲಸಿನಕಾಯಿ ಹೋಳುಗಳನ್ನೆಲ್ಲ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ಅರ್ಧ ಚಮಚ ಅರಿಶಿನ ಪುಡಿ, ಒಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಇದು ಬೇಯ್ತಾ ಇರಲಿ. ಇದಿಷ್ಟು ಐಟಮ್ಸು ಮಸಾಲೆಗೆ ತೊಗೊಂಡಿದ್ದೀನಿ. ಮೆಂತ್ಯ ಕಾಲು ಚಮಚ, ಜೀರಿಗೆ ಒಂದು ಚಮಚ, ಧನಿಯಾ ಪುಡಿ ಒಂದು ಚಮಚ, ಖಾರದ ಪುಡಿ ಎರಡು ಚಮಚ, ಹಾಗೆ ಕಾಯಿ ತುರಿ. ಇದು ಇಷ್ಟು ಹಾಕಿದ್ರೆ ಸಾಕು, ಇದಕ್ಕೇನು ಜಾಸ್ತಿ ಹಾಕಿದ್ರೆ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಇದಿಷ್ಟನ್ನ ಮಿಕ್ಸಿ ಮಾಡ್ಕೊಂಡು ಬರೋಣ. ಅರಿಶಿನ ಪುಡಿ ನಾವು ಮೊದಲಿಗೆ ಹಾಕಿದ್ದೀವಲ್ಲ, ಹಾಗಾಗಿ ಬೇಡ. ಅಂದರೆ ಹಲಸಿನಕಾಯಿನ ಬೇಯಿಸ್ಬೇಕಾದ್ರೆ ಹಾಕಿದ್ದೀವಲ್ಲ ಅರಿಶಿನ ಪುಡಿ, ಹಾಗಾಗಿ ಅರಿಶಿನ ಪುಡಿ ಏನು ಹಾಕೋದೇನು ಬೇಡ. ಇದಿಷ್ಟು ಮಿಕ್ಸಿ ಮಾಡ್ಕೊಬರ್ತೀನಿ. ಇದಿಷ್ಟು ಐಟಮ್ಸು ಒಗ್ಗರಣೆಗೆ. ಟೊಮೆಟೊ ಹಣ್ಣು ಒಂದು ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ಅಂದರೆ ಎರಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು, ಎರಡು ಎಸಳು ಕರಿಬೇವು ಸೊಪ್ಪು, ಐದರಿಂದ ಆರು ಬೆಳ್ಳುಳ್ಳಿ, ಸಾಸಿವೆ. ಇದಿಷ್ಟು ಒಗ್ಗರಣೆಗೆ. ಇದು ಚೆನ್ನಾಗಿ ಬೆಂದಿದೆ ಈಗ, ಇಷ್ಟಾದರೆ ಸಾಕೀಗ. ಇದನ್ನು ಸ್ವಲ್ಪನೂ ನೀರಿಲ್ಲದೆ ತಕ್ಕೋಬೇಕು. ಬೆಂದಿದೆ ಈಗ ಚೆನ್ನಾಗಿ. ಇದು ಫುಲ್ ತಣ್ಣಗಾಗಿದೆ, ಸ್ವಲ್ಪನೂ ನೀರಿಲ್ಲ ನೋಡಿರಿ, ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಜೊತೆಗೆ ಈ ತಣ್ಣಗಾದಮೇಲೆ ಈ ಥರ ಎಲ್ಲ ಪುಡಿ ಮಾಡ್ಕೋಬೇಕು. ಈ ಥರ ಎಲ್ಲ ಸಣ್ಣಗೆ ಪುಡಿ ಮಾಡ್ಕೋಬೇಕು. ಕೈಯಲ್ಲಿ ಈ ಥರ ಚೆನ್ನಾಗಿ ಪುಡಿ ಮಾಡಿಕೊಂಡ್ರೆ ನೋಡಿ ಬೆಂದಾದಮೇಲೆ ಎಷ್ಟು ಚೆನ್ನಾಗಿ ಪಟ್ಪಟ ಅಂತ ಬಿಟ್ಕೊಳ್ಳುತ್ತೆ. ಈ ಥರ ಸಣ್ಣಗೆ ಪುಡಿ ಮಾಡ್ಕೋಬೇಕು. ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಚಮಚ. ಈಗ ಸಾಸಿವೆ ಹಾಕಬೇಕು, ಬೆಳ್ಳುಳ್ಳಿ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಈಗ ಈರುಳ್ಳಿ ಬೆಂದಾಯಿತು, ಟೊಮೆಟೊ ಹಣ್ಣು ಹಾಕೋಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಟೊಮೆಟೊ ಹಣ್ಣು. ಸ್ವಲ್ಪ ಉಪ್ಪು ಹಾಕಬೇಕು. ಅಂದರೆ ಮೊದಲಿಗೆ ನಾವು ಹಲಸಿನಕಾಯಿ ಬೇಯಿಸ್ಬೇಕಾದ್ರೆ ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ಈಗ ಒಗ್ಗರಣೆ ಎಲ್ಲ ಆಗಿದೆ, ಈಗ ಚೆನ್ನಾಗಿ ಬೆಂದಿದೆ ನೋಡ್ರಿ. ಈಗ ಈಗ ಇದನ್ನು ಹಾಕ್ಬೇಕೀಗ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀವಲ್ಲ ಹಲಸಿನಕಾಯಿನ ಬೆಂದಿರೋದನ್ನು, ಇದನ್ನು ಹಾಕಬೇಕು.
ಈಗ ಮಿಕ್ಸಿ ಮಾಡ್ಕೊಂಡೆ ಅಂತ ಖಾರನ ಹಾಕ್ಕೋಬೇಕು. ಅಂದರೆ ಕೆಲವರು ಪುಡಿ ಮಾಡಿ ಹಾಕ್ಕೊತಾರೆ, ಪುಡಿ ಮಾಡಿ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದೊಂಥರ ಟೇಸ್ಟ್ ಇರುತ್ತೆ. ಈ ಥರ ಖಾರ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಗ್ರೇವಿ ಥರ ಚೆನ್ನಾಗಿರುತ್ತೆ. ಈಗ ಮಸಾಲೆ ಎಲ್ಲ ಹಾಕಾಗಿದೆ. ಅಂದರೆ ಮೊದಲೇ ಹಲಸಿನಕಾಯಿ ಬೇಯಿಸ್ಕೊಂಡಿದ್ದೀವಿ, ಜಾಸ್ತಿ ಏನು ಬೇಯಿಸೋದೇನು ಬೇಡ. ಆದರೆ ಈ ಖಾರ ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ, ಹಾಗೆ ಸ್ವಲ್ಪ ಬೇಯಿಸ್ಕೊಳ್ಳೇಬೇಕು. ಈಗ ಹಸಿ ವಾಸನೆ ಎಲ್ಲ ಹೋಗೋ ತನಕ ಸ್ವಲ್ಪ ಹಿಂಗೆ ಬೇಯ್ತಾ ಇರಲಿ. ಕೊನೆಯಲ್ಲಿ ಕರಿಬೇವು ಸೊಪ್ಪು ಹಾಕಬೇಕು. ಖಾರೆಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೆ ನೋಡಿ, ಎಲ್ಲ ಹೊಂದ್ಕೊಂಡಿದೆ ಅದ್ರ ಜೊತೆಗೆ.
ಈಗ ಹಲಸಿನಕಾಯಿ ಪಲ್ಯ ರೆಡಿಯಾಗಿದೆ. ಇದರ ಜೊತೆ ಅಕ್ಕಿ ರೊಟ್ಟಿ ಇದ್ದರೆ ಸೂಪರ್ ಟೇಸ್ಟ್ ಇರುತ್ತೆ. ಈಗ ನಾನು ಅಕ್ಕಿ ರೊಟ್ಟಿಯನ್ನು ನಮ್ಮನೇಲಿ ಹೇಗೆ ಮಾಡ್ತೀನಿ ಅನ್ನೋದನ್ನ ನೋಡಿ ಫ್ರೆಂಡ್ಸ್.
ಗ್ಯಾಸ್ ಆನ್ ಮಾಡಿದ್ದೀನಿ. ಈಗ ಒಂದು ಕಪ್ಪಿನ ಅಳತೆ ನಾವು ತಗೊಳ್ಬೇಕು ನೀರನ್ನ. ಮೂರು ಕಪ್ಪಷ್ಟು ತಗೊಳ್ಬೇಕು. ಮೂರು ಕಪ್ಪಿನ ಅಳತೆಲಿ ನೀರು ತಗೊಳ್ಬೇಕು. ಈಗ ಎರಡು ಕಪ್ ಆಗಿದೆ. ಈಗ ನೀರು ಕುದಿಬೇಕು. ನೀರು ಕುದಿಬೇಕಾದ್ರೆ ನಾವು ಅಕ್ಕಿ ಹಿಟ್ಟು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀರು ಕುದೀತಾ ಇದೆ. ಸೊ ಸ್ವಲ್ಪನೇ ಹಿಟ್ಟು ಹಾಕೊಳ್ತಾ ಕಲಿಸ್ಕೊಳ್ಬೇಕು. ಈ ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತೀನಿ. ಒಂದು ಐದು ನಿಮಿಷ ಇದರಲ್ಲೇ ಸ್ವಲ್ಪ ಬೇಯಬೇಕು. ಒಂದು ಐದು ನಿಮಿಷ ಬಿಟ್ಟು ತೆಗೆಯೋಣ. ಈಗ ಮೇಲ್ಗಡೆ ಪ್ಲೇಟ್ ಮುಚ್ಚಬೇಕು. ಈ ಹಿಟ್ಟೆಲ್ಲ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಿದೆ. ಇದೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೋಬೇಕು. ನೋಡಿ, ಇಷ್ಟೇ ಅದಕ್ಕಾದರೆ ಸಾಕು. ಎಷ್ಟು ಚೆನ್ನಾಗಾಗಿದೆ ನೋಡಿರಿ.
ಈಗ ನಾನು ಹೇಗೆ ರೊಟ್ಟಿ ಮಾಡ್ತೀನಿ ನೋಡಿ. ಈಗ ಒಂದು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ, ಇದರಲ್ಲಿ ಸ ಒಂದೇ ಒಂದು ಹನಿಯಷ್ಟು ಎಣ್ಣೆ ಸವರ್ಕೊಂಡಿದ್ದೀನಿ. ಈಗ ನಾನು ಹೇಗೆ ಮಾಡ್ತೀನಿ ನೋಡಿ. ತುಂಬ ಸಿಂಪಲ್ ಈ ಥರ ರೊಟ್ಟಿ ಮಾಡೋದು ಮಾತ್ರ. ಯಾರೂ ಕ ರೊಟ್ಟಿನೇ ಬರಲ್ಲ ಅಂದರೂ ಆರಾಮಾಗಿ ಮಾಡ್ಕೋಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಅಗಲ ಬಂತು ನೋಡಿ. ಎಷ್ಟು ತೆಳು ಬೇಕಾದ್ರೂ ಮಾಡ್ಕೊಳ್ಬೋದು. ಈ ಥರ ಅಡಿಗೆ ಪ್ಲಾಸ್ಟಿಕ್ ಇಟ್ಕೊಂಡು ಮಾಡೋದು ಎಷ್ಟು ಚೆನ್ನಾಗತ್ತೆ ನೋಡಿ, ಎಷ್ಟು ನೀಟಾಗಿ ಬಂತು ನೋಡಿ. ಈಗ ಹೇಗೆ ಹಂಚಲ್ಲಿ ಹಾಕ್ತೀನಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಹಂಚಿಟ್ಟಿದ್ದೀನಿ, ಹಂಚು ಬಿಸಿಯಾಗಿದೆ. ಈಗ ನಾನು ಹೇಗೆ ತೆಗಿತೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಪ್ಲಾಸ್ಟಿಕ್ಕಿಂದ, ಎಷ್ಟು ನೀಟಾಗಿ ಬರುತ್ತೆ. ತುಂಬಾ ಈಸಿ ಈ ಥರ ರೊಟ್ಟಿ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಇನ್ನೊಂದು ಮಾಡಿ ತೋರಿಸ್ತೀನಿ. ಇದಕ್ಕೂ ಕೂಡ ಒಂದು ಹನಿ ಎಣ್ಣೆ ಹಾಕೋಬೇಕು. ನೋಡಿ ಹೇಗೆ ಮಾಡಿ ತೋರಿಸ್ತಾ ಇದ್ದೀನಿ ಅಂಥೇಳಿ. ತುಂಬಾ ಈಸಿ ಈ ಥರ ಮಾಡೋದು. ನನಗಂತೂ ರೊಟ್ಟಿ ಮಾಡೋಕ್ಕೆ ಬರ್ತಾನೆ ಇರ್ತಿರ್ಲಿಲ್ಲ. ಈ ಥರ ಮಾಡಿದ್ಮೇಲಿಂದ ತುಂಬ ಚೆನ್ನಾಗಿ ಯಾವಾಗ ಬೇಕಾದ್ರೆ ಆವಾಗ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿ ಅನಿಸುತ್ತೆ ರೊಟ್ಟಿ ಮಾಡ್ಬೇಕಾದ್ರೆ. ಹಂಚು ಕಾದಿದೆ. ಎರಡನೇ ಫಸ್ಟ್ನೇ ರೊಟ್ಟಿ ತೆಗ್ದಿದ್ದೀನಿ. ಈಗ ಎರಡನೇ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಮಗೆ ರೊಟ್ಟಿನೇ ಬರಲ್ಲ ಅಂದ್ರೆ ಆರಾಮ್ಸೆ ಮಾಡ್ಬೋದು. ಈಗ ಆಗಿದೆ ರೊಟ್ಟಿ. ಈ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಹಲಸಿನಕಾಯಿ ಪಲ್ಯ ಇದಕ್ಕೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಂಬಾ ಟೇಸ್ಟಾಗಿದೆ ಹಲಸಿನಕಾಯಿ ಪಲ್ಯ. ನೀವು ಒಂದ್ಸಲ ಟ್ರೈ ಮಾಡಿ.